ಹಾವೇರಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ಈಶ್ವರಪ್ಪ ಪುತ್ರ ಕಾಂತೇಶ್ ಅವರಿಗೆ ಈಗ ಟಿಕೆಟ್ ಇಂದ ವಂಚನೆಯಾಗಿರುವಂಥದ್ದು. ಹೀಗಾಗಿ ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಸಭೆಯನ್ನ ನಡೆಸ್ತಾ ಇದ್ದಾರೆ ಅನ್ನೋದು ಮಾತು ಕೇಳಿ ಬರ್ತಾ ಇರುವಂಥದ್ದು. ಈಗಾಗಲೇ ಸಭೆ ಕೂಡ ಆರಂಭವಾಗಿದೆ ಅಂತೆ. ಈಶ್ವರಪ್ಪ ಪುತ್ರನಿಗೆ ಬಿಜೆಪಿ ಟಿಕೆಟ್ ಕೈ ತಪ್ಪಿದಂತಹ ಹಿನ್ನೆಲೆ ಸಭೆ ನಡೀತಾ ಇದೆ. ಕೆ ಎಸ್ ಈಶ್ವರಪ್ಪನವರು ಬೆಂಬಲಿಗರ ಜೊತೆ ಸಭೆಯನ್ನ ನಡೆಸ್ತಾ ಇದ್ದಾರೆ. ಈಶ್ವರಪ್ಪನವರ ಮುಂದಿನ ರಾಜಕೀಯ ನಡೆ ಕುರಿತು ಮಹತ್ವದ ಸಭೆ ಇದು. ಸಭೆಯಲ್ಲಿ ವಿವಿಧ ಸಮುದಾಯದ ಮುಖಂಡರು, ಆಪ್ತರು ಕೂಡ ಭಾಗಿಯಾಗಿದ್ದಾರಂತೆ. ಈ ಒಂದು ಸಭೆ ಬಳಿಕ ರಾಜಕೀಯ ನಿರ್ಧಾರವನ್ನ ಈಶ್ವರಪ್ಪನವರು ಪ್ರಕಟಿಸ್ತಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅಂತ ಬೆಂಬಲಿಗರು ಹೇಳ್ತಾ ಇದ್ದಾರೆ ಅಂತ ಈಶ್ವರಪ್ಪನವರು ಸ್ವತಃ ಹೇಳಿಕೆ ಕೊಟ್ಟಿದ್ರು. ಈಗ ಆ ವಿಷಯದ ಬಗ್ಗೆನೂ ಕೂಡ ಈ ಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ ಅಂತ. ಶಿವಮೊಗ್ಗ ಕ್ಷೇತ್ರದಲ್ಲಿ ಸ್ಪರ್ಧೆ ಬಗ್ಗೆ ಕೆಲವೇ ಕ್ಷಣದಲ್ಲಿ ಈಶ್ವರಪ್ಪನವರು ತೀರ್ಮಾನವನ್ನ ಮಾಡ್ತಾರೆ. ಈಶ್ವರಪ್ಪ ಪುತ್ರನಿಗೆ ಬಿಜೆಪಿಯಿಂದ ಹಾವೇರಿ ಟಿಕೆಟ್ ಅನ್ನು ಕೂಡ ಕೇಳಲಾಗಿತ್ತು. ಆದರೆ ಟಿಕೆಟ್ ತಪ್ಪಿಸಿದ್ದಾರೆ, ಯಡಿಯೂರಪ್ಪನವರು ಕೊಟ್ಟ ಮಾತನ್ನ ಉಳಿಸ್ಕೊಂಡಿಲ್ಲ ಅಂತ ನಿನ್ನೆಯಿಂದಲೂ ಹರಿಹಾಯ್ತಾ ಇದ್ರು ಈಶ್ವರಪ್ಪನವರು. ಸಾಕಷ್ಟು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಇದು ಸ್ವಪ್ರತಿಷ್ಠೆಯ ಪ್ರದರ್ಶನವಲ್ಲ, ಸ್ವಾಭಿಮಾನದ ಸಂಘರ್ಷ ಅನ್ನೋ ಒಂದು ಘೋಷವಾಕ್ಯದಲ್ಲಿ ಸಭೆ ಕೂಡ ಮಾಡಲಾಗ್ತಾ ಇದೆ. ಶಿವಮೊಗ್ಗದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಕುರಿತು ಚರ್ಚೆ ನಡೀತಾ ಇರುವಂಥದ್ದು ಈ ಸಭೆಯಲ್ಲಿ. ಸಂಸದ ರಾಘವೇಂದ್ರ ವಿರುದ್ಧ ಸ್ಪರ್ಧೆ ಕುರಿತು ಸಭೆ ನಡೀತಾ ಇರುವಂಥದ್ದು. ಶಿವಮೊಗ್ಗ ನಗರದ ಬಂಜಾರ್ ಭವನದಲ್ಲಿ ನಡೀತಾ ಇರುವಂತಹ ಮೀಟಿಂಗ್ ಇದು. ಇನ್ನು ಬಾಲರಾಜ್ ರಸ್ತೆಯಲ್ಲಿರುವಂತಹ ಬಂಜಾರ್ ಭವನ ಇದು. ಸದ್ಯಕ್ಕೆ ಸಭೆ ನಂತರ ರಾಜಕೀಯ ನಡೆಯ ಬಗ್ಗೆ ನಿರ್ಧಾರವನ್ನು ಕೂಡ ಪ್ರಕಟಿಸ್ತಾರೆ ಈಶ್ವರಪ್ಪನವರು. ಯಾವಾಗ ಮೊನ್ನೆ ಬಿಜೆಪಿಯಿಂದ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಬಸವರಾಜ ಬೊಮ್ಮಾಯಿ ಅವರ ಹೆಸರು ಘೋಷಣೆ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಈಶ್ವರಪ್ಪನವರು ಕೊತ ಕೊತ ಕುದೀತಾ ಇದ್ದಾರೆ. ಪುತ್ರನಿಗೆ ಟಿಕೆಟ್ ಕೇಳಿದ್ವಿ, ಆದರೆ ಟಿಕೆಟನ್ನು ಕೊಟ್ಟಿಲ್ಲ. ಇಲ್ಲಿ ಯಡಿಯೂರಪ್ಪನವರು ಮತ್ತು ಅವರ ಪುತ್ರರು ಸಾಕಷ್ಟು ಗೊಂದಲವನ್ನು ಉಂಟು ಮಾಡಿದ್ದಾರೆ. ನನ್ನ ಮಗನಿಗೆ ಟಿಕೆಟನ್ನು ತಪ್ಪಿಸಿದ್ದಾರೆ, ಮಗ ರಾಜಕೀಯವಾಗಿ ಬೆಳೀಲಿ ಅಂತ ಯಡಿಯೂರಪ್ಪನವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಈಶ್ವರಪ್ಪನವರು ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರು. ಆದರೆ ಇದೇ ವಿಷಯಕ್ಕೆ ಯಡಿಯೂರಪ್ಪನವರು ಕೂಡ ಕೌಂಟರ್ ಕೊಟ್ಟಿದ್ರು. ನೇರವಾಗಿ ನನ್ನನ್ನು ಕೇಳೋ ಬದಲು ಅಮಿತ್ ಶಾ ಮತ್ತು ಮೋದಿ ಅವರನ್ನ ಕೇಳಿ ಅಂತ. ಅದಕ್ಕೆ ಟಕ್ಕರನ್ನು ಕೂಡ ಕೊಟ್ಟಿದ್ರು ಈಶ್ವರಪ್ಪನವರು. ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡ್ಸೋಕ್ಕಾಗುತ್ತಾ, ನನ್ನ ಮಗನಿಗೆ ಕೊಡಿಸೋದಕ್ಕಾಗೋದಿಲ್ವಾ? ಶೋಭಾ ಕರಂದ್ಲಾಜೆ ಏನಾದರೂ ಬಂದು ಟಿಕೆಟ್ ಕೇಳಿದ್ರ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ತೀವ್ರ ಅಸಮಾಧಾನ ಮತ್ತು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು ಈಶ್ವರಪ್ಪನವರು. ಆದರೆ ಅದೇನೇ ಆಗಿರಬಹುದು, ಈಗ ಸದ್ಯಕ್ಕೆ ಒಂದು ವಿಷಯವನ್ನ ಗಮನಿಸಬೇಕಾದ ಸಂಗತಿ ಇಲ್ಲಿ, ಯಾಕಂತಂದ್ರೆ ಹಾವೇರಿ ಕ್ಷೇತ್ರದಿಂದ ನಾನು ಟಿಕೆಟ್ ಆಕಾಂಕ್ಷಿ ಆಗಿರಲಿಲ್ಲ ಅಂತ ಬಸವರಾಜ ಬೊಮ್ಮಾಯಿ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಪಕ್ಷ ಏನು ತೀರ್ಮಾನ ಮಾಡುತ್ತೋ, ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೋ ಅದರ ಪ್ರಕಾರವಾಗಿ ನಾನು ಕೆಲಸ ಮಾಡ್ತೀನಿ, ನಾನು ಎಲೆಕ್ಷನ್ಗೆ ನಿಲ್ತೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಹೇಳಿಕೆ ಕೊಟ್ಟಿದ್ರು. ಆದರೆ ಈ ಬಾರಿ ಎಂ ಪಿ ಟಿಕೆಟ್ ಸಿಗಬಹುದು ಅಂತ ಹಾವೇರಿ ಕ್ಷೇತ್ರದಲ್ಲಿ ಕಾಂತೇಶ್ ಅವರು ತುಂಬಾ ಓಡಾಡಿದ್ರಂತೆ, ಸಾಕಷ್ಟು ಆಕ್ಟಿವ್ ಆಗಿ ಓಡಾಡಿದ್ರು. ಹೀಗಾಗಿ ನನ್ನ ಮಗನಿಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆಯನ್ನು ಕೂಡ ಈಶ್ವರಪ್ಪನವರು ಇಟ್ಕೊಂಡಿದ್ರು. ಆದರೆ ಕೊನೆ ಗಳಿಗೆಯಲ್ಲಿ ನನ್ನ ಮಗನಿಗೆ ಟಿಕೆಟ್ ತಪ್ಪಿಸಲಾಗಿದೆ, ಇದರ ಹಿಂದೆ ಯಡಿಯೂರಪ್ಪನವರು ಇದ್ದಾರೆ, ಬಿ ವೈ ವಿಜಯೇಂದ್ರ ಇದ್ದಾರೆ, ಹೀಗಾಗಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವಂತಹ ನಿಟ್ಟಿನಲ್ಲೂ ಕೂಡ ಈ ಸಭೆಯಲ್ಲಿ ಚರ್ಚೆ ಮಾಡ್ತೇನೆ ಅಂತ ಸ್ವತಃ ಈಶ್ವರಪ್ಪನವರು ಹೇಳಿದ್ದಾರೆ. ಕಾದ್ ನೋಡೋಣ ಸಭೆ ಮುಗಿದ ಬಳಿಕ ಏನ್ ತೀರ್ಮಾನ ಮಾಡಿರ್ತಾರೆ ಅಂತ.
ಅವರು ಅವರು ಒಂದು ಮಾತು ಹಾಕಿದ್ದಾರೆ ಅಲ್ಲಿ. ಏನಂತ ಹಾಕಿದ್ದಾರೆ? ಸ್ವಾಭಿಮಾನದ ಸಂಘರ್ಷ ಅಂತ ಹೇಳಿದ್ದಾರೆ. ನಿಜ. ಯಾಕೆ ಅಂತಂದ್ರೆ ಕಳೆದ ಇನ್ನೊಂದು ವರ್ಷನೂ ಆಗಿಲ್ಲ. ಎಂ ಎಲ್ ಎ ಸೀಟ್ ಅಲ್ಲಿ ಕೊಡಬೇಕಾದ್ರೆ ತಾವು ತಮ್ಮ ತಮ್ಮ ಮಕ್ಕಳಿಗೆ ಕೇಳ್ತೀರಿ, ಜಾತಿಗೆ ಕೇಳ್ತೀರಿ, ತಮ್ಮ ತಮ್ಮ ಹಿಂಬಾಲಕರಿಗೆ ಕೇಳ್ತೀರಿ. ಆದ್ರೆ ಈ ಪಕ್ಷಕ್ಕೆ ದುಡಿ, ಪಕ್ಷದಲ್ಲಿ ಲಕ್ಷಾಂತರ.
ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಸಭೆ ನಡೀತಾ ಇರುವಂಥದ್ದು ಶಿವಮೊಗ್ಗದಲ್ಲಿ. ಸ್ವಾಭಿಮಾನದ ಪ್ರಶ್ನೆ ಇದು, ಇದು ಸ್ವಪ್ರತಿಷ್ಠೆಯ ಪ್ರದರ್ಶನವಲ್ಲ, ಸ್ವಾಭಿಮಾನದ ಒಂದು ಸಭೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಅಭಿಪ್ರಾಯ ಸಂಗ್ರಹಣಾ ಸಭೆಯನ್ನು ನಡೆಸ್ತಾ ಇರುವಂಥದ್ದು ಈಶ್ವರಪ್ಪನವರು. ಸದ್ಯಕ್ಕೆ ಅನೇಕ ಸಮುದಾಯದ ನಾಯಕರು ಕೂಡ ಅಲ್ಲಿ ಭಾಗಿಯಾಗಿದ್ದಾರೆ. ಈ ಸಭೆಯಲ್ಲಿ ಮುಂದಿನ ರಾಜಕೀಯ ನಡೆ, ಈಗ ಕಾಂತೇಶ್ ಅವರಿಗೆ ಹಾವೇರಿ ಲೋಕಸಭಾ ಟಿಕೆಟ್ ತಪ್ಪಿರುವಂಥದ್ದು, ಹೀಗಾಗಿ ಮುಂದೆ ಶಿವಮೊಗ್ಗದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಬೇಕಾ ಬೇಡವಾ ಅಂತ ಕೆಲ ಕಾರ್ಯಕರ್ತರಾಗಿರ್ಬೋದು, ಹಿತೈಷಿಗಳಾಗಿರ್ಬೋದು, ಆಪ್ತರಾಗಿರ್ಬೋದು, ಇವರೆಲ್ಲರ ಸಮ್ಮುಖದಲ್ಲಿ ಕೂತ್ಕೊಂಡು ಇವತ್ತು ಚರ್ಚೆಯನ್ನು ಮಾಡ್ತಾ ಇದ್ದಾರೆ ಈಶ್ವರಪ್ಪನವರು. ಸಭೆ ಬಳಿಕ ಈ ಒಂದು ನಿರ್ಧಾರ ಏನಿದೆ, ಪಕ್ಷೇತರನಾಗಿ ಸ್ಪರ್ಧೆ ಮಾಡ್ತಾರಾ ಅಥವಾ ಬಿಜೆಪಿಯಲ್ಲೇ ಉಳಿತಾರಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಅವರು ತಮ್ಮ ಅಭಿಪ್ರಾಯ ಏನಿದೆ, ತಮ್ಮ ನಿರ್ಧಾರ ಏನಿದೆ ಅದನ್ನ ಮಾಧ್ಯಮಗಳ ಮುಂದೆ ಪ್ರಕಟಿಸುವಂತಹ ಸಾಧ್ಯತೆ ಕೂಡ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.